ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರದ ಆಘಾತ ಎದುರಾಗಿದೆ. ಮಿಲಿಟರಿ ಸುಧಾರಣೆಗೆ ಶತ್ರು ರಾಷ್ಟ್ರ ಪಾಕಿಸ್ತಾನ ಮುಂದಾಗಿದೆ. ಇಡೀ ವಿಶ್ವದ ಮುಂದೆ ಬೆತ್ತಲಾಯಿತು ಪಾಕಿಸ್ತಾನ. ಆಪರೇಷನ್ ಸಿಂಧೂರದ ಕಾರ್ಯಾಚರಣೆ ವೇಳೆಯಲ್ಲಿ ಅದರ ಶಸ್ತ್ರಾಸ್ತ್ರಗಳು ಯಾವುದು ಸರಿಯಾಗಿ ಕೆಲಸ ಮಾಡಲಿಲ್ಲ. ಭಾರತದ ಶಸ್ತ್ರಾಸ್ತ್ರಗಳು ಸರಿಯಾಗಿ ಕೆಲಸ ಮಾಡಿದ್ವು, ದಾಳಿಯನ್ನೂ ಮಾಡಿದ್ವು, ರಕ್ಷಣೆಯನ್ನು ಮಾಡಿದ್ವು. ಭಾರತದ ಶಸ್ತ್ರಾಸ್ತ್ರಗಳು ಬರೀ ದಾಳಿಯಲ್ಲ, ನಮ್ಮನ್ನು ನಾವು ರಕ್ಷಣೆ ಕೂಡ ಮಾಡಿಕೊಂಡ್ವಿ, ದಾಳಿ ಕೂಡ ಮಾಡಿದ್ವಿ ನಾವು. ಆದರೆ ಪಾಕಿಸ್ತಾನದಲ್ಲಿ ಹಾಗಾಗಲಿಲ್ಲ. ಪಾಕಿಸ್ತಾನದಲ್ಲಿ ತುಂಬ ದೊಡ್ಡ ಮಟ್ಟದ ಗಂಭೀರ ಸಮಸ್ಯೆ ಉಲ್ಬಣವಾಯಿತು. ಜಗತ್ತಿನ ಮುಂದೆ ಎಕ್ಸ್ಪೋಸ್ ಆಯಿತು ಪಾಕಿಸ್ತಾನ. ಇದರದ್ದು ಸೇನೆಯನ್ನು ಕೆಲಸಕ್ಕೆ ಬರಲ್ಲ, ಇದರ ಶಸ್ತ್ರಾಸ್ತ್ರ ಯಾವುದು ಸರಿಯಾಗಿ ಅಪ್ಡೇಟ್ ಆಗಿಲ್ಲ, ವರ್ಕ್ ಆಗ್ತಾ ಇಲ್ಲ ಅಂತ. ಇದೀಗ ಅಮೆರಿಕದ ಗುಪ್ತಚರ ವರದಿ ಬಹಿರಂಗ ಮಾಡ್ತಾ ಇದೆ, ಪಾಕಿಸ್ತಾನ ಇದೀಗ ತನ್ನ ಮಿಲಿಟರಿ ಶಕ್ತಿಯ ಸುಧಾರಣೆ ಮಾಡಿಕೊಳ್ಳಿಕ್ಕೆ ಮುಂದಾಗಿದೆ ಅಂತ. ಪಾಕಿಸ್ತಾನದ ಕಣ್ಣು ಭಾರತದ ಮೇಲೆ ಬಿದ್ದಿದೆ, ಭಾರತದ ಕಣ್ಣು ಚೀನಾ ಮೇಲೆ ಇದೆ. ಭಾರತದಿಂದ ಅಸ್ತಿತ್ವಕ್ಕೆ ಕುತ್ತು ಅಂತೇಳಿ ಪಾಕಿಸ್ತಾನ ಭಾವಿಸಿದೆ. ಇಲ್ಲಿ ಭಾರತಕ್ಕೆ ಪಾಕಿಸ್ತಾನ ಕೇವಲ ಭದ್ರತಾ ಅಪಾಯದ ರಾಷ್ಟ್ರ. ಅಮೆರಿಕ ಗುಪ್ತಚರ ಸಂಸ್ಥೆ 2025ರ ವರದಿಯಲ್ಲಿ ಇದನ್ನು ಉಲ್ಲೇಖ ಮಾಡಿದೆ. ಭಾರತದ ಜೊತೆಗೆ ಪಾಕಿಸ್ತಾನ, ಚೀನಾ, ರಷ್ಯಾ ಮಧ್ಯೆ ಸಂಬಂಧದ ಬಗ್ಗೆ ಕೂಡ ಉಲ್ಲೇಖ ಮಾಡಿದೆ. ಅಮೆರಿಕ ವರದಿಯಲ್ಲಿ ಇರೋದೇನು ಅಂತ ನೋಡಿದ್ರೆ, ಪಾಕ್ ಭಾರತವನ್ನು ತನ್ನ ಅಸ್ತಿತ್ವಕ್ಕೆ ಧಕ್ಕೆ ತರುವಂಥ ದೇಶ ಅಂತ ಪರಿಗಣಿಸಿಬಿಟ್ಟಿದೆ, ಕನ್ಸಿಡರ್ ಮಾಡಿದೆ. ಭಾರತದ ಸೇನಾ ಸಾಮರ್ಥ್ಯಕ್ಕೆ ಪೈಪೋಟಿ ಕೊಡೋದಕ್ಕೆ ಪಾಕಿಸ್ತಾನ ಇದೀಗ ಟ್ರೈ ಮಾಡ್ತಾ ಇದೆ. ತನ್ನ ಮಿಲಿಟರಿ ಶಸ್ತ್ರಾಸ್ತ್ರಗಳ ಆಧುನೀಕರಣಕ್ಕಾಗಿ ಪಾಕಿಸ್ತಾನ ಟ್ರೈ ಮಾಡ್ತಾ ಇದೆ. ಆದರೆ ಭಾರತ ದೇಶ ಎಂದಿಗೂ ಆ ರೀತಿ ಅವರನ್ನು ಪರಿಗಣಿಸಿಯೇ ಇಲ್ಲ. ಪಾಕ್ ತನ್ನ ಭದ್ರತಾ ಸಮಸ್ಯೆ ಎಂದಷ್ಟೇ ಭಾರತ ಪರಿಗಣಿಸಿದೆ. ಭಾರತ ಪಾಕನ್ನು ಎಂದಿಗೂ ಎದುರಾಳಿ ರಾಷ್ಟ್ರ ಅಂತ ಕೂಡ ಕನ್ಸಿಡರ್ ಮಾಡಿಲ್ಲ. ಆದರೆ ಮತ್ತೊಂದು ನೆರೆಯ ದೇಶ ಇದೆಯಲ್ಲ ಚೀನಾ, ಇದನ್ನು ಮಾತ್ರ ಭಾರತ ತನ್ನ ಎದುರಾಳಿ ಅಂತ ಕನ್ಸಿಡರ್ ಮಾಡಿದೆ. ಚೀನಾವನ್ನು ಸಮರ್ಥವಾಗಿ ಫೇಸ್ ಮಾಡಬೇಕು ಅಂತ ಹೇಳಿದ್ರೆ ಮಿಲಿಟರಿ ಸಾಮರ್ಥ್ಯ ಹೆಚ್ಚಳ ಮಾಡಿಕೊಳ್ಬೇಕು. ಭಾರತ ಮಿಲಿಟರಿ ಉತ್ಪನ್ನಗಳ ವಿಚಾರದಲ್ಲಿ ಸ್ವಾವಲಂಬನೆಗೆ ಒಂದು ಕಡೆ ಪ್ರಯತ್ನ ಪಡ್ತಾ ಇದೆ. ಮೋದಿ ಅಧಿಕಾರಕ್ಕೆ ಬಂದ ಬಳಿಕ ಸ್ವದೇಶಿ ಶಸ್ತ್ರಾಸ್ತ್ರಗಳಿಗೆ ಹೆಚ್ಚಿನ ಆದ್ಯತೆ ಸಿಕ್ಕಿದೆ. ಇಲ್ಲಿ ರಷ್ಯಾದಿಂದ ಶಸ್ತ್ರಾಸ್ತ್ರಗಳ ಖರೀದಿ ಕಡಿಮೆ ಆಗಿದೆ ಅಂಥೇಳಿ ವರದಿ ಹೇಳ್ತಾ ಇದೆ.